Presented by Parul University, Vadodara, Gujarat.
KPCC ಅಧ್ಯಕ್ಷರ ಬದಲಾವಣೆ ಕೂಗಿಗೆ don't care. ಪಕ್ಷ ಸಂಘಟನೆಯಲ್ಲಿ ಡಿಕೆಶಿ ಬ್ಯುಸಿ. ಕೆಲವೇ ಕ್ಷಣಗಳಲ್ಲಿ ಪದಾಧಿಕಾರಿಗಳ ಜೊತೆ ಸಭೆ. ದರ್ಶನ್ ಭೇಟಿಗೆ ಆಗಮಿಸಿದ ಕುಟುಂಬ, ಪತ್ನಿ, ಪುತ್ರ, ತಾಯಿ, ತಮ್ಮ ಸೆಂಟ್ರಲ್ ಜೈಲಿಗೆ ಭೇಟಿ. ಬಂಧಿಖಾನೆ ಇಲಾಖೆ ಕಾನೂನು ಗಾಳಿಗೆ ತೂರಿ ರಾಜಾತಿಥ್ಯ. ರಾಜ್ಯದ ಖಾಸಗಿ ಸಂಸ್ಥೆಗಳಲ್ಲಿ ಕನ್ನಡಿಗರಿಗೆ ಆದ್ಯತೆಗೆ ಆಗ್ರಹ. ಇಂದು ರಾಜ್ಯಾದ್ಯಂತ ಕರವೇ ಪ್ರತಿಭಟನೆ. Sandalwood ನಟ ನಟಿಯರ ಬೆಂಬಲ. ಬೆಂಗಳೂರಿನಲ್ಲಿ ಸಂಸ್ಕೃತ ಆಸಕ್ತರಿಗೆ ಉಚಿತ ಪಾಠ. ಮೋದಿ ಮನ್ ಕಿ ಬಾತ್ನಲ್ಲಿ ಬೆಂಗಳೂರು ಶಿಕ್ಷಕಿ ಸಾಧನೆ ಉಲ್ಲೇಖ. ಮೋದಿ ಶ್ಲಾಘನೆಗೆ ಸಮಷ್ಟಿ ಸಂತಸ. ದೇಶಾದ್ಯಂತ ನೀಟ್ ಅವ್ಯವಹಾರದ ಕಿಚ್ಚು. ಸಂಸತ್ನಲ್ಲಿ ಇಂದು ಪ್ರತಿಧ್ವನಿಸಲಿದೆ ಪ್ರಕರಣ. ಸರ್ಕಾರದ ವಿರುದ್ಧ ಮುಗಿಬೀಳಲು ವಿಪಕ್ಷಗಳ ರಣತಂತ್ರ.